ಮಾಡಲೇಬೇಕು, ರೈತರಿಗೆ ಅನುಕೂಲ ಮಾಡಲೇಬೇಕು, ಮಾಡಲೇಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ನಮಸ್ಕಾರ. ಇವತ್ತು ನಾವು ಕ- ಕಲಬುರಗಿ ಜಿಲ್ಲೆಯ ನರಿಬೋಳದಲ್ಲಿ ಇರ್ತಕ್ಕಂತ ಒಂದು ಆ, ಚಾಮನೂರು ಹಾಗೂ ನರಿಬೋಳಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜ್ ಅಲ್ಲಿ ನಾವಿದ್ದೇವೆ. ಇವತ್ತಿನ ದಿವಸ ಸುಮಾರು ಏಳು ವರ್ಷಗಳಿಂದ ಇಲ್ಲಿ ಜನರು ಎಷ್ಟು ಪರದಾಡ್ತಾ ಇದ್ದಾರೆ ಅನ್ನುವಂತ ಕ- ಮೇಲ್ನೋಟಕ್ಕೆ ಇವತ್ತಿನ ದಿವಸ ತಾವು ನೋಡಬಹುದು.
ಜವಾಬ್ದಾರಿ ನಮ್ಮ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿರ್ತದೆ. ಅವರ ಒಂದು ನಿರ್ಲಕ್ಷ್ಯದಿಂದ ಇವತ್ತಿನ ದಿವಸ ಈ ರೀತಿಯಾಗಿ ಕೆಲಸ ಕುಂಠಿತಗೊಂಡದ. ಇದರ ಪರಿಣಾಮವಾಗಿ ಎರಡೂ ಗ್ರಾಮದ ನಮ್ಮೆಲ್ಲ ಹಿರಿಯರು ಸೇರಿಕೊಂಡು ಒಂದು ತಾರ್ಕಿಕ ಅಂತ್ಯ ಹಾಡಬೇಕು ಮತ್ತು ನಮ್ಮ ಎಲ್ಲ ಜನರಿಗೆ ಅನುಕೂಲ ಮಾಡಿಕೊಳ್ಳೋ ದೃಷ್ಟಿಯಿಂದ ಕಾಮಗಾರಿ ಪೂರ್ಣಗೊಳಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಹೋರಾಟವನ್ನು ಮಾಡಿ.
ಇದರಿಂದ ಈ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ರೈತ ಬಂಧುಗಳೆಲ್ಲರೂ ಸೇರಿಕೊಂಡು ನಮ್ಮೆಲ್ಲ ಇಲ್ಲಿಯ ಪ್ರಮುಖ ನಾಯಕರು ಒಂದುಗೂಡಿ ಪಕ್ಷಾತೀತವಾಗಿ ಎಲ್ಲ ಒಂದು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಅವರಿಗೆ ನಾವು ಶ್ಲಾಘನೀಯ ಆಗಿದ್ದೀವಿ. ಯಾಕಂತ ಕೇಳಿದ್ರೆ ಇಂಥ ಹೋರಾಟಗಳು ನಡಿಬೇಕು. ಆದ್ರೆ ಕಾಮಗಾರಿ ಈ ಸುಮ್ಮನೆ ನಲವತ್ತೈವತ್ತು ಕೋಟಿ.
ಜನವರಿ ಜೇವರ್ಗಿ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರು. ಇವತ್ತೇನು ನರಬೋಳಿ ಮತ್ತು ಚಾಮನೂರು ಮಧ್ಯೆ ಸೇತುವೆ ಏನು ಅರ್ಧಕ್ಕೆ ನಿಂದಿಸಿದ ಸರ್ಕಾರ, ಕೂಡಲೇ ಏನದ ಸರ್ಕಾರ ಈ ಕಾ ಈ ಕಾಮಗಾರಿಯನ್ನು ಚಾಲೂ ಮಾಡಬೇಕು. ಒಂದು ವೇಳೆ ಚಾಲೂ ಮಾಡಲಿಲ್ಲಪ್ಪ ಅಂತಂದರೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಯಾವಾಗಲೂ ನಾವು ಈ ಹೋರಾಟಕ್ಕೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಬೆಂಬಲವಾಗಿ ನಿಂದಿರ್ತೀವಿ. ನಾವು ಇವತ್ತು ವಿಶೇಷವಾಗಿ ಹೇಳ್ಬೇಕಂತಂದರೆ ಆ ಕಡೆ ಜೇವರ್ಗಿ ತಾಲೂಕಿನಲ್ಲಿ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು, ಈ ಕಡೆ ಚಿತ್ತಾಪುರ ತಾಲೂಕು ಶಾಸಕರು ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಉಸ್ತುವಾರಿ ಸಚಿವರು. ಯಾಕಂದ್ರೆ ರೈತರು, ಕನ್ನಡ ಪರ ಸಂಘಟನೆಗಾರರು, ಹೋರಾಟಗಾರರು ಬೀದಿಗೆ ಬಂದು ಒಂದು ಸಮಸ್ಯೆ ಕೇಳುವಂಥ ಪರಿಸ್ಥಿತಿ ನಮ್ಮ ಇಡೀ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಉದ್ಭವ ಆಗಿದೆ. ಯಾಕಂದ್ರೆ ಇವತ್ತು ಇಬ್ಬರು, ಒಬ್ಬರು ಮಾಜಿ ಮುಖ್ಯಮಂತ್ರಿಯವ್ರ ಮಗ ಧರ್ಮ್ ಸಿಂಗ್ ಅವ್ರ ಮಗ ಅವರು, ಈ ಕಡೆ ಖರ್ಗೆ ಅವ್ರ ಮಗ ಅವರು. ಇವತ್ತು ಏನಾದರೂ ಈ ಹೋರಾಟಕ್ಕೆ ತಾವೇನು ಈಗೇನು ಹೋರಾಟಗಾರರಿಗೆ ತಾವೇನು ಬಂದು ಜಿಲ್ಲಾಧಿಕಾರಿ ಆಗಿರ್ಬೋದು, ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳಾಗಿ ಆಗಿರ್ಬೋದು, ಈ ಸ್ಥಳಕ್ಕೆ ಬಂದು ಈ ಹೋರಾಟಗಾರರನ್ನು ಮನವೊಲಿಸಿ ಎಬ್ಬಿಸುವಂಥ ಕೆಲಸ ಅವ್ರದ್ದಿದೆ. ಒಂದು ವೇಳೆ ಈ ಹೋರಾಟ ಏನರೇ ನಿರ್ಲಕ್ಷ್ಯ ಮಾಡಿದರೆ ನಾವು ಯಾರ ಮನೆ ಮುಂದೆ ಕೂಡ್ಲಕ್ಕೂ ಹಿಂಜರಿಯೋದಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಆಗಿರ್ಬೋದು, ಡಾಕ್ಟರ್ ಅಜಯ್ ಸಿಂಗ್ ಮನೆಯವರಾಗಿ ಮನೆ ಆಗಿರ್ಬೋದು, ಇವತ್ತೇನದ ನಾವೆಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಾರರು ಮತ್ತು ಈ ಹೋರಾಟಗಾರರು ಈ ಜಿ- ಜೇವರ್ಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಯ ರೈತರು ಮತ್ತು ಚಾಮನೂರು ತಾಲೂಕಿನಲ್ಲಿ ಬರ್ತಕ್ಕಂಥ ರೈತರು ಎಲ್ಲರೂ ಜೊತೆಗೂಡಿ ನಾವು ಏನದ ತಮ್ಮ ಮನೆ ಮುಂದೆ ಕೂಡ್ಲಕ್ಕೂ ನಾವೇನು ಹಿಂಜರಿಯಲ್ಲ ಅಂತಕ್ಕಂಥ ಮಾತನಾಡ್ತೀವಿ. ಈಗಾಗಲೇ ಬೆಳಗಾವದಲ್ಲಿ ಅಧಿವೇಶನ ನಡೆದಿದೆ, ಈಗಾಗಲೇ ಚಳಿಗಾಲ ಅಧಿವೇಶನ ನಡೆದಿದೆ. ಆ ಅಧಿವೇಶನದಲ್ಲಿ ಎಲ್ಲ ಸಚಿವರು ಇರ್ತಾರೆ, ಮಿನಿಸ್ಟರ್ ಇರ್ತಾರೆ, ಸಿ ಎಂ ಇರ್ತಾರೆ. ಅವ್ರ ಗಮನಕ್ಕೆ ತಂದು ಈಗೇನು ಅರ್ಧಕ್ಕೆ ನಿಂತಂಥ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಲ್ಲಪ್ಪ ಅಂತಂದರೆ ನಾವು ತಾವೆಲ್ಲಿ ಬರ್ತೀರಿ ಅಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಮುತ್ತಿಗೆ ಮುತ್ತಿಗೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿವರೆಗೆ ಮಾತಾಡೋಕೆ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಜಯ ಕರ್ನಾಟಕ ಜೇವರ್ಗಿ.
ಈ ಒಂದು ಸಾಮಾಜಿಕ ಹೋರಾಟಗಾರರು ಹಾಗೂ ನಮಗೆ ಮಾರ್ಗದರ್ಶಕ ಆಗಿದ್ದಂತಹ ಎಂ ಎಸ್ ಪಾಟೀಲ್ ನರಿಬೋಳಿ ಹಾಗೂ ಶರಣಗೌಡ ಪೊಲೀಸ್ ಪಾಟೀಲ್ ಹಾಗೂ ನಮ್ಮ ಕುಲಕರ್ಣಿ ಸಾಹೇಬರು ಒಂದು ಮುಖಂಡತ್ವದಲ್ಲಿ ನಡೀತಕ್ಕಂಥ ಚಾಮನೂರ್ ಮತ್ತು ನರಿಬೋಳ್ ಬ್ರಿಡ್ಜ್ ಬ್ಯಾರೇಜ್ಗಾಗಿ ಹೋರಾಟ ಪ್ರಾರಂಭಿಸಲು ಹೋರಾಟ ಮಾಡ್ತಕ್ಕಂಥ ತಮ್ಗೆಲ್ಲರಿಗೂ ಮೊದಲನೇದಾಗಿ ಜಯ ಕರ್ನಾಟಕದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಬಂಧುಗಳೇ, ಈಗಾಗಲೇ ಕಲಬುರಗಿ ಜಿಲ್ಲೆ ಸೂಪರ್ ಸಿಎಂ ಪ್ರಿಯಾಂಕ ಖರ್ಗೆ, ಅದೇ ರೀತಿಯಾಗಿ ಇನ್ನೋರ್ವರು ನಮ್ಮ ಕ್ಷೇತ್ರದ ಶಾಸಕರು, ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರು, ಇವರ ಜೋಡಿ ಎತ್ತುಗಳು. ನೀವು ಚುನಾವಣೆಯಲ್ಲಿ ಬೇ ಕೇವಲ ಜೋಡಿ ಎತ್ತುಗಳಾಗಬೇಡ್ರಪ್ಪ ಯಪ್ಪ, ಅಭಿವೃದ್ಧಿ ಮಾಡುವಲ್ಲಿ ಜೋಡಿ ಎತ್ತುಗಳಾಗ್ರಿ. ಈ ಒಂದು ಸಮಸ್ಯೆ ಜೋಡಿ ಎತ್ತುಗಳ ಹೆಗಲ ಮೇಲಿದೆ. ತಾವು ಈಗಾಗಲೇ ಎಂ ಎಸ್ ಪಾಟೀಲ್ ನರಿಬೋಳಿ ಅವರು ಕೆಲವೊಂದು ವ್ಯಕ್ತಿಗಳು ಇರ್ತಾರೆ, ಅವ್ರೇನ್ರಿ ಅಲ್ಲಿ ಕುಂತು ಹೋರಾಟ ಮಾಡ್ತಾರೆ, ಅದೇನು ಸಕ್ಸಸ್ ಆಗ್ತಂತ ಅದೊಂದು ನಿರ್ಲಕ್ಷ್ಯ ಬಿಡ್ರಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ತಮ್ಮ ಮನೆ ಇವರಿಗೆ ಎಬ್ಬಿಸುವ ಅಂದ್ರೆ ನಮ್ಮ ಹೋರಾಟ ಮಾಡ್ತಕ್ಕಂಥ ಎಂ ಎಸ್ ಪಾಟೀಲ್ ನರಿಬೋಳಿ ಅವರ ನೇತೃತ್ವ ತಂಡಕ್ಕೆ ತಾವು ಬಂದು ಭರವಸೆ ಕೊಟ್ಟು, ಲಿಖಿತವಾಗಿ ಭರವಸೆ ಕೊಟ್ಟು ಕಾಮಗಾರಿ ಪ್ರಾರಂಭ ಮಾಡದೆ ನಿರ್ಲಕ್ಷ್ಯ ತೋರಿದರೆ ನೀವೆಲ್ಲೆಲ್ಲಿ ಮಲ್ಕತ್ತಿರಲ್ಲ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನುಗ್ಗಿ ಬಾರ್ಕೋಲ್ ತಗೊಂಡು ರೈತರು ಬರ್ತಕ್ಕಂಥ ದಿನಗಳು ಕೆಲವು.
ಏನ್ ಹೇಳ್ತೀರಿ ಸರ್ ತಾವು?
ಈ ಒಂದು ಬ್ರಿಡ್ಜು ಎಂಬತ್ತು ಪರ್ಸೆಂಟ್ ಸಂಪೂರ್ಣ ಆಗಿದೆ. ಇನ್ನೂ ಇಪ್ಪತ್ತು ಪರ್ಸೆಂಟ್ ಏಳು ವರ್ಷದಿಂದ ಆ, ಹಾಗೆ ನೆನೆಗುದಿಗೆ ಬಿದ್ದಿದೆ. ಈ ಬ್ರಿಡ್ಜ್ ಉದ್ಗ ಆ, ಈ ಕಾಮಗಾರಿ ಆಗೋದ್ರಿಂದ ಎರಡೂ ಹಳ್ಳಿ ರೈತರಿಗೆ, ಮೂಲವಾಗಿ ರೈತರು ಮತ್ತು ವಿದ್ಯಾರ್ಥಿಗಳು ಮತ್ತು ದವಾಖಾನಿಗೆ ಬರೋರಿಗೆ ಬಹಳ ಉಪಯೋಗ ಅದ. ನಮ್ದು ನರಿಬೋಳ ಗ್ರಾಮ ಈ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಭೂಮಿ ಉಳ್ಳಂತ ಬ- ಗ್ರಾಮ. ಈ ಗ್ರಾಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಬೇಕಾಗ್ತಾರೆ. ಆ ಕೂಲಿ ಕಾರ್ಮಿಕರು ಎಲ್ಲ ಈ ಕಡೆ ನಾಲ್ವಾರು ಆ, ಹಳ್ಳಹಳ್ಳಿ ಅಲ್ಲಿಂದ ಬರ್ತಾ ಇದ್ದಾರೆ. ಅವ್ರಿಗೆ ದ- ನದಿ ದಾಟ್ಬೇಕಂದ್ರೆ ತೆಪ್ಪದ ಮೂಲಕ ದಾಟ್ತಾ ಇರ್ತಾರೆ. ಅವ್ರಿಗೆ ನಾ- ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ಕಾರಣ ಯಾರ್ಯಾರು? ಹಿಂಗಾಗಿ ಈ ಬ್ರಿಡ್ಜ್ ಆದ್ರೆ ನಮ್ಗೆ.